ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ಇವತ್ತು ನಾನು ಕೆಲವೊಂದು ಯೂಸ್ಫುಲ್ ಆಗಿರೋ ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋ ಟಿಪ್ಸ್ಗಳನ್ನು ನಿಮ್ಮ ನಾನು ನಿಮ್ಗೆ ಶೇರ್ ಮಾಡ್ತಿರ್ತೇನೋ, ಅವು ನಿಮಗೂ ಯೂಸ್ ಆಗಬಹುದು. ಮತ್ತು ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಐತಿ, ನಿಮ್ಮ ಸವಿರುಚಿ ಅಂತ. ದಯವಿಟ್ಟು ಆ ಚಾನಲ್ಗಿನೂ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇನ್ಸ್ಟಂಟ್ ಆಗಿರೋ ಬೆಳಗಿನ ನಾಷ್ಟ ರೆಸಿಪಿಗಳನ್ನು ಮತ್ತು ಕ್ವಿಕ್ ಆಗಿರೋ ರೆಸಿಪಿಗಳನ್ನು ನಾನು ನಿಮ್ಗೆ ಶೇರ್ ಮಾಡ್ತಿರ್ತೇನೆ ರೀ. ಇವಾಗ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡಿರಿ, ಮೊದಲನೇ ಟಿಪ್ಸ್ ಏನಪ್ಪ ಅಂದ್ರೆ, ನಾವು ವೈಟ್ ಶರ್ಟ್ ಆಗಿರ್ಬೋದು, ಡ್ರೆಸ್ ಇರ್ತಾವಲ್ಲ, ವೈಟ್ ಡ್ರೆಸ್ ಮೇಲೆ ಈ ಪಿಂಕ್ ಸಾರಿ ಪೆನ್ ಇಂಕ್ದಿಂದ ಮಕ್ಕಳೆಲ್ಲ ಬರ್ಕೊಂಬಂದ್ಬಿಡ್ತಾರಲ್ಲ. ಈಗ ಎಕ್ಸಾಂಪಲ್ ಮಕ್ಕಳು ಶರ್ಟ್ ಟೀ ಶರ್ಟ್ ಮೇಲೆಲ್ಲ ಈ ರೀತಿ ಪೆನ್ದಿಂದ ಗೀಚ್ಕೊಂಬಂದಾಗ ಅದು ಕಲಿ ಅನ್ನೋದು ಹೋಗಂಗೆ ಇಲ್ಲ ನೋಡ್ರಿ. ಅದನ್ನು ಎಷ್ಟು ಈಸಿಯಾಗಿ ಹೋಗಿಸ್ಕೋಬಹುದಪ್ಪ ಅಂದ್ರೆ ನೋಡ್ರಿ, ಈ ರೀತಿ ಡೆಟಾಲನ್ನು ಒಂದು ಸ್ವಲ್ಪ ಇಂಕ್ ಎಲ್ಲಿ ಕ ಕೊರ್ದಿರ್ತೈತಾರಲ್ಲ, ಅಂದ್ರೆ ಎಲ್ಲಿ ಇಂಕ್ದಿಂದ ಬರ್ದಿರ್ತಾರಲ್ಲ ಅದ್ರ ಮೇಲೆ ಈ ರೀತಿ ಹಾಕ್ಕೊಂಡ್ರುಪ್ಲೆ ನೋಡ್ರಿ, ಈ ರೀತಿ ವೇಸ್ಟ್ ಟೂತ್ ಬ್ರಷ್ ಇರ್ತೈತಲ್ಲ, ಅದರಿಂದ ಈ ರೀತಿ ತಿಕ್ಕೊಂಬಿಟ್ವಿ ಅಂದ್ರೆ ಎಷ್ಟು ನೀಟಾಗಿ ಹೋಗ್ತೈತೆ ನೋಡ್ರಿ. ಈ ಡೆಟಾಲ್ ಹಾಕಿ ಬಿಡೋ ಅವಶ್ಯಕತೆ ಇಲ್ಲ, ಹಾಕಿದ್ರುಪ್ಲೆ ಈ ರೀತಿ ನೀಟಾಗಿ ತಿಕ್ಕೊಂಬಿಟ್ರೆ ಮುಗೀತು. ನೋಡ್ತಿರ್ಬೋದು, ಲೈವ್ ಆಗಿ ತೋರ್ಸಾತೀನಲ್ಲ ಎಷ್ಟು ಕ್ಲೀನ್ ಆಗೈತಿ. ಇದಕ್ಕೆ ನೀವು ಜಾಸ್ತಿ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಎಲ್ಲಿ ವೈಟ್ ಶರ್ಟ್ ಮೇಲೆ ಆಗಿರ್ಬೋದು, ಒಟ್ಟು ಬಟ್ಟೆ ಮೇಲೆ ಎಲ್ಲಿ ಈ ರೀತಿ ಇಂಕ್ ಅನ್ನೋದು ಗೀಚಿರ್ತಾರಲ್ಲ ಅಲ್ಲಿ ಈ ರೀತಿ ಡೆಟಾಲನ್ನು ಹಾಕಿ ಕ್ಲೀನ್ ಮಾಡ್ಕೊಂಬಿಟ್ರಿ ಅಂದ್ರೆ ಮುಗೀತು. ನೋಡ್ತಿರ್ಬೋದು, ಇಲ್ಲಿ ನಾನೊಂದು ತಣ್ಣೀರೊಳಗೆ ಈ ರೀತಿ ಎಲ್ಲ ತಿಕ್ಕೊಂದ್ಮೇಲೆ ಎದ್ದಿ ಹಿಂಡಿ ತೋರ್ಸಾತೀನಿ. ಒಂದು ಸ್ವಲ್ಪನೂ ಇಂಕಿನ ಮಸಿ ಅಂದ್ರೆ ಕಲಿ ಅನ್ನೋದು ಒಂದು ಸ್ವಲ್ಪನೂ ಉಳ್ದಿಲ್ಲ ನೋಡ್ರಿ. ಈ ಟಿಪ್ಸ್ ಇಷ್ಟ ಆದ್ರೆ ನೀವು ಫಾಲೋ ಮಾಡಿರಿ. ನೋಡ್ರಿ, ಇವಾಗ ಸೆಕೆಂಡ್ ಟಿಪ್ ಏನಪ್ಪ ಅಂದ್ರೆ, ನಾನು ಫ್ರೆಶ್ ಆಗಿರೋ ಇವಾಗ ಜಸ್ಟ್ ನಾವು ಮೆಣ್ಸಿಕಾಯಿ ತೊಗೊಂಬಂದೇನಿ ಮಾರ್ಕೆಟ್ದಿಂದ. ನಾವೇನು ಮಾಡ್ತೀವಿ, ಕೆಲವೊಬ್ಬರು ಮೆಣ್ಸಿಕಾಯಿ ಜಲ್ದಿ ಬಾದಾಗ್ತಾವು ಅಂದ್ರೆ ಫ್ರಿಜ್ನ್ಯಾಗ ಇಟ್ರೆ ಬಾದಾಗ್ತಾವು ಅಂತಾರಲ್ಲ, ಅವ್ರು ಏನು ಮಾಡಬೇಕಪ್ಪ ಅಂದ್ರೆ ಈ ರೀತಿ ತುಂಬ ಇರ್ತೈತಲ್ಲ ಅದ್ರ ಮೇಲಿಂದ ಆ ತುಂಬಾನ ತೆಗಿಬೇಕ್ರಿ. ತುಂಬ ಇಡೋದ್ರಿಂದನ ಜಲ್ದಿ ಬಾದಾಗ್ತಾವು, ಭಾಳ ದಿನ ಬರಂಗಿಲ್ಲ. ಈ ನೀಟಾಗಿ ತುಂಬ ಎಲ್ಲ ತೆಕ್ಕೊಂಬಿಡ್ಬೇಕು. ಮತ್ತು ಏನು ತುಂಬ ಇರ್ತೈತಲ್ಲ, ನಮ್ಮ ಕಡೆ ತುಂಬ ಅಂತಾರೆ ಅದಕ್ಕೆ, ಆ ತುಂಬಾನ ಅದರಿಂದನ ನಾನು ಇವತ್ತು ನಿಮ್ಗೆ ಟಿಪ್ಸನ್ನು ಶೇರ್ ಮಾಡತ್ತೀನಿ. ಅದನ್ನೆಲ್ಲ ಈ ರೀತಿ ತೆಕ್ಕೊಂಬಿಟ್ರೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ ನೋಡ್ರಿ. ನೀವು ಮೆಣ್ಸಿಕಾಯ್ದಿಂದ ಒಂಥರ ಯೂಸ್ ಆದ್ರೆ ಈ ತುಂಬದಿಂದ ಇನ್ನೊಂದು ಥರ ಯೂಸ್ ನೋಡ್ರಿ. ಇದೇ ರೀತಿ ಟಿಪ್ಸ್ಗಳನ್ನು ಭಾ ನಮಗೂ ಟಿಪ್ಸ್ ಎಷ್ಟು ಈಜಿ ಇರ್ತಾವೆ ನಮ್ಗೆ ಗೊತ್ತೇ ಇರಂಗಿಲ್ಲ. ನಾವು ದಿನಬಳಕೆ ಒಳಗೇನ ಎಷ್ಟೋ ಟಿಪ್ಸ್ಗಳನ್ನು ಮಾಡ್ಕೋಬಹುದು. ಇವಾಗ ಎಕ್ಸಾಂಪಲ್ ಈ ಮೆಣ್ಸಿಕಾಯಿಂದ ಒಂದು ಒಂಥರ ನಮ್ಗೆ ಯೂಸ್ ಆದ್ರೆ ಅಡ್ಗೆಗೆ ತುಂಬ ಒಂಥರ ಯೂಸ್ ಆಗ್ತೈತಲ್ಲ, ಆ ರೀತಿ ಟಿಪ್ಸ್ಗಳು ನಮ್ಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ನಾವು ಈ ರೀತಿ ಈಜಿ ಆದಂಥ ಟಿಪ್ಸ್ಗಳನ್ನು ನಿಮಗೂ ಯೂಸ್ ಆಗುವಂಗೆ ಶೇರ್ ಮಾಡ್ತಿರ್ತೀವಿ ನೋಡ್ರಿ. ಇವಾಗ ಒಂದು ಬೌಲ್ ಒಳಗೆ ನಾನು ತಣ್ಣೀರನ್ನು ಇಟ್ಕೊಂಡೀನಿ.
ಇದಕ್ಕೆ ನಾವೇನು ತುಂಬಾನ ತೆಕ್ಕೊಂಡಿವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಬಿಡಬೇಕು. ನೋಡ್ತಿರ್ಬೋದು ಈ ರೀತಿ ಹಾಕ್ಕೊಂಬಿಟ್ಟ ಇದನ್ನು ನಿಮಗೆ ಟೈಮ್ ಇದ್ರೆ ರಾತ್ರಿನ ಈ ರೀತಿ ನೆನೆಲಿ ಹಾಕಿ ಹಾಕಿ ಬಿಟ್ಟು ಬಿಡಬೇಕು ನೀರು ಒಳಗನ. ಟೈಮ್ ಇರಲಿಲ್ಲ ಅಂದ್ರೆ ಒಂದು ತಾಸಾದರೂ ನೆನಿಲಕ್ಕ ಬಿಡ್ರಿ. ನನಗೆ ಟೈಮ್ ಇತ್ತು, ಅದಕ್ಕೆ ನಾನು ಓವರ್ ನೈಟ ಹಿಂಗೆ ಬಿಟ್ಬಿಟ್ಟಿನಿ. ನಾನು ನೈಟ ಈ ರೀತಿ ತುಂಬ ತೆಕ್ಕೊಂಡಿದ್ನಿ, ಹಾಗಾಗಿ ಈ ನೈಟ್ ಬಿಟ್ಟ ಮೇಲೆ ಮುಂಜಾನೆ ತೋರ್ಸತ್ತೀನಿ. ಇದನ್ನು ಈ ರೀತಿ ಹಿಂಡ್ಕೊಂಬಿಡ್ರಿ. ಅದ್ರಾಗ ಇನ್ನೊಂದು ಸಾರಿ ನೀಟಾಗಿ ಅದ್ರ ಅದರೊಳಗಿರೋ ಈ ಖಾರದ ಅಂಶನ ಎಲ್ಲ ಎಲ್ಲ ನೀರೊಳಗೆ ಬಿಡ್ತೈತಿ. ಆಲ್ರೆಡಿ ನೆನೆಕಿರ್ತೀವಿ, ಇನ್ನು ಬಿಟ್ಟಿರ್ತೈತಿ. ಸ್ವಲ್ಪ ಹಿಂಡಿ ಇದನ್ನು ತೆಕ್ಕೊಂಬಿಡಬೇಕು ಈ ತುಂಬಾನ. ನೋಡಿರಿ, ಈ ತೆಕ್ಕೊಂಡ್ಮೇಲೆ ಅದೇನಿಲ್ಲ, ಅದನ್ನು ವೇಸ್ಟ್ ಒಗೆದು ಬಿಡ್ಬೋದು, ಅಥವಾ ಗಿಡಗಳಿಗೆ ಅದನ್ನು ಹಾಕಿರ ನಡಿತೈತಿ, ಅಥವಾ ಕಾಂಪೋಸ್ಟ್ ನಾವು ಮನ್ಯಾಗ ರೆಡಿ ಮಾಡ್ತೀವಲ್ಲ ಅದಕ್ಕೂ ಅದನ್ನು ಯೂಸ್ ಮಾಡಬಹುದು. ಇವಾಗ ಈ ನೀರು ಐತಲ್ಲ, ಇದು ಮೇನ್ ಇಂಗ್ರೀಡಿಯೆಂಟ್ಸ. ಈ ನೀರನ್ನು ತೊಗೊಂಬಿಟ್ಟು ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡ ಒಂಥರ ವೈಟ್ ವೈಟ್ ಆಗ್ತೈತಿ, ಹುಳ ಹತ್ತಿರ್ತೈತಿ ಅಂತಂತಾರಲ್ಲ, ಆ ರೀತಿ ಆಗಬಾರ್ದಪ್ಪ ಅಂದ್ರೆ ಈ ಮೆಣ್ಸಿನ್ಕಾಯಿ ತುಂಬಿನ ರ ನೀರನ್ನು ಇದಕ್ಕೆ ಹಾಕೊಂಬಿಡ್ಬೇಕ್ರಿ. ನಾನು ಮನಿ ಪ್ಲ್ಯಾಂಟ ಬೆಳೆಸಿದ್ನಿ, ಹಾಗಾಗಿ ಮನಿ ಪ್ಲ್ಯಾಂಟಿಗೆ ಹಾಕತ್ತೀನಿ. ಈ ಟಿಪ್ಸ ನೀವು ಯೂಸ್ ಮಾಡಿರಿ, ನಾನು ಇದನ್ನು ಯೂಸ್ ಮಾಡೋದು. ನೋಡಿರಿ, ಇವಾಗ ಮೂರನೇದು ಏನಪ್ಪ ಅಂದ್ರೆ ನಾವು ಕುಕ್ಕರನ್ನು ಸಾರಿ ನಾವು ಮಿಕ್ಸರನ್ನು ಪದೇ ಪದೇ ಕ್ಲೀನ್ ಮಾಡ್ತಿರ್ತೀವಿ, ಅಥವಾ ಅರ್ಜೆಂಟ್ ಒಳಗೆ ಒಮ್ಮೊಮ್ಮೆ ತಿಂಗಳಾನ್ಗಟ್ಲೆ ಕ್ಲೀನ್ ಮಾಡೋಕೆ ಆಗಂಗಿಲ್ಲ, ಟೈಮ್ ಇರಲ್ಲ ಟೈಮ್ದಾಗ. ಆವಾಗ ನೋಡ್ರಿ ಈ ರೀತಿ ಜಿಡ್ಡುಗಟ್ಟಿರ್ತೈತಲ್ಲ, ಇದನ್ನು ಎಷ್ಟು ನೀಟಾಗಿ ತಗೋಬಹುದು. ಮತ್ತು ಈ ರೀತಿ ಮಿಕ್ಸಿ ಜ ಮಿಕ್ಸರ್ ಜಾರ್ ಆಗಿರ್ಬೋದು, ಅದು ಎಷ್ಟು ಕಳೆ ಕಟ್ಟೈತಿ ನೋಡ್ತಿರ್ಬೋದು. ಇವಾಗ ಇಲ್ಲಿ ಕಾಣ್ಸಾಕತ್ತೈತಲ್ಲ ನಿಮ್ಗೆ. ನಾನು ನಿಮ್ಗೆ ಶೇರ್ ಮಾಡಬೇಕು ಅಂತ ಹೇಳಿ ನಾ ಹದಿನೈದು ದಿನ ಆದರೂ ಕ್ಲೀನ್ ಮಾಡಿರಲಿಲ್ಲ. ನಾನು ವಾರದಾಗ ಒಂದು ಸಾರಿ ಕ್ಲೀನ್ ಮಾಡ್ತೇನೆ, ಬಟ್ ನಿಮ್ಗೆ ಶೇರ್ ಮಾಡೋ ಸಲುವಾಗಿನ ಒಂದು ಹದಿನೈದು ದಿನ ನಾನು ವೇಟ್ ಮಾಡಿದ್ನಿ ಅಷ್ಟೆ. ನೋಡ್ರಿ, ಇವಾಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಸ್ಪೂನ್ ಆಗಷ್ಟು ಅಥವಾ ಎಕ್ಸ್ಟ್ರಾ ಲಿಮಿಟ್ ಇಲ್ಲ, ನಿಮ್ಗೆ ಎಷ್ಟು ಬೇಕಷ್ಟಾದ್ರೆ ಎಷ್ಟು ಹಿಡಿಸ್ತೈತಲ್ಲ ಇಲ್ಲಿಗೆ ಅಷ್ಟು ಹಾಕೋರಿ. ಅಂದ್ರೆ ಎಲ್ಲೆಲ್ಲಿ ಕಲೆ ಐತಲ್ಲ ಅದ್ರ ಮೇಲೆಲ್ಲ ಈ ಸೋಡಾನ ಹಾಕೊಂಬಿಟ್ಟ, ತಿನ್ನು ಸೋಡಾನ ಇದಕ್ಕನ ಉಪ್ಪು ಹಾಕೊಂಬಿಡ್ಬೇಕ್ರಿ. ಈ ರೀತಿ ನೀಟಾಗಿ ಉಪ್ಪನ್ನು ಹಾಕೊಂಬಿಡ್ರಿ. ನೋಡ್ರಿ, ಈ ರೀತಿ ಉಪ್ಪು ಹಾಕೊಂಡ್ಮೇಲೆ ಇದಕ್ಕೆ ನಿಂಬೆ ಹಣ್ಣಿನ ರಸನ ಹಿಂಡ್ಕೊಂಬಿಡ್ಬೇಕು. ನಾವೆಲ್ಲಿ ಸೋಡಾ ಹಾಕಿರ್ತೀವಲ್ಲ ಅಲ್ಲೆಲ್ಲ ಈ ನಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರ್ತೈತಿ ನಿಮಗೆ. ನಾನು ಎಂಡ್ತನ ನೋಡ್ರಿ, ನೀವು ಸ್ಕಿಪ್ ಮಾಡಿದ್ರೆ ನಾವೇನೇನು ಹಾಕಿರ್ತೀವಿ ಅನ್ನೋದೂ ಗೊತ್ತಾಗಂಗಿಲ್ಲ. ಕೆಲವೊಂದು ಟಿಪ್ಸ್ಗಳು ಫಾಲೋ ಮಾಡಬೇಕಾಗ್ತೈತಿ, ಅವು ಸ್ಕಿಪ್ ಆಗ್ತಾವು. ಹಾಗಾಗಿ ಎಂಡ್ತನ ನೋಡಿದ್ರನ ನಿಮ್ಗೆ ಅದು ರಿಸಲ್ಟ್ ಗೊತ್ತಾಗೋದು. ಈ ರೀತಿ ನಿಂಬೆ ಹಣ್ಣಿನ ರಸನ ಹಿಂಡಿಬಿಟ್ಟು ಒಂದು ಹತ್ತು ಮಿನಿಟ ಹಂಗೆ ನೆನೆಲಕ್ಕ ಬಿಟ್ಬಿಟ್ಟಿದ್ನಿ. ಇವಾಗ ನೆನೆದ ಮೇಲೆ ತೋರ್ಸಾಕತ್ತೀನಿ. ಬರೀ ಕೈಲೇ ತಿಕ್ರೇನೆ ಎಷ್ಟು ನೀಟಾಗಿ ಬರ್ತೈತಲ್ಲ. ಈ ರೀತಿ ಒಂದು ವೇಸ್ಟ್ ಟೂತ್ ಬ್ರಷ್ ತಗೊಂಡು ಇದನ್ನು ನೀಟಾಗಿ ತಿಕ್ಕೊಂಬಿಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ಈಜಿ ಐತಿ. ಈ ವೇಸ್ಟ್ ಟೂತ್ ಬೆ ಟೂತ್ ಬ್ರಷನ್ನು ಒಗಿಲಕ್ಕ ಹೋಗಬೇಡ್ರಿ, ಸ್ಟೋರ್ ಮಾಡಿ ಇಟ್ಕೋರಿ. ಇದ್ರದಿಂದನೂ ಒಂದು ಯೂಸ್ಫುಲ್ ಆಗಿರೋ ಟಿಪ್ಸ್ ಐತಿ, ಆದಷ್ಟು ಜಲ್ದಿ ಶೇರ್ ಮಾಡ್ತೇನೆ ನಾನು ನಿಮ್ಗೆ. ನೋಡ್ರಿ, ಇವಾಗ ಈ ರೀತಿ ತಿಕ್ಕೊಂಡಿನೆಲ್ಲ ಒಂದು ಕಾಟನ್ ಅರ್ಬಿನ ತೊಗೊಂಡು ಆ ಅರ್ಬಿನ ಹಸಿ ಮಾಡ್ಕೊಂಡು ಅಂದ್ರೆ ನೀರಿನಾಗ ಎದ್ದೆ ಹಿಂಡ್ಕೊಂಬಿಟ್ಟು ಆ ಅರ್ಬಿದಿಂದ ಇದನ್ನು ಈ ರೀತಿ ಕ್ಲೀನ್ ಮಾಡ್ಕೊಂಡ್ರೆ ಮುಗೀತು. ನೋಡ್ರಿ, ಇಷ್ಟ ಐತಿ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ಈ ರೀತಿ ಮಾಡೋದ್ರಿಂದ ಮಿಕ್ಸರ್ನು ಬಾದ ಆಗಂಗಿಲ್ಲ. ಇದೇ ರೀತಿ ಅದ ಅರ್ಬಿ ತೊಗೊಂಡು ಈಗ ಹೊರಗನು ಸ್ವಚ್ಛ ಮಾಡತ್ತೀನಿ. ನೋಡ್ರಿ, ಹೊರಗೂ ಒರೆಸ್ಕೊಂಬಿಟ್ರೆ ಮುಗೀತು. ಮಿಕ್ಸರ್ ಎಷ್ಟು ಲಕ ಲಕ ಹೊಳ್ಯಾಕತ್ತೈತಲ್ಲ, ಹಿಂಗೆ ಲಕ ಲಕ ಹೊಳಿಬೇಕು ಅಂದ್ರೆ ಈ ಟಿಪ್ಸನ್ನು ನೀವು <laughs> ಫಾಲೋ ಮಾಡಿರಿ. ನೋಡ್ರಿ, ಎಷ್ಟು ಕ್ಲೀನಾಗಿ ಕಾಣಿಸತೈತಿ. ಇವಾಗ ಮಿಕ್ಸರ್ ಜಾರ್ ಮಿಕ್ಸರ್ ಜಾರನ್ನು ಕ್ಲೀನ್ ಮಾಡ್ಕೋಬೇಕು ಅಂದ್ರೆ ಸಿಂಪಲಾಗಿ ಅದ್ರ ಬ್ಯಾಕ್ ಸೈಡ್ ಏನಿರ್ತೈತಲ್ಲ ಈ ರೀತಿ ಇದಕ್ಕೆ ಇದ್ರ ತುಂಬಾನ ಸೋಡಾ ಹಾಕೊಂಡ್ಬಿಡ್ಬೇಕು. ನೋಡ್ರಿ, ಈ ರೀತಿ, ಅಯ್ಯೋ ಬಿದ್ದ ಬಿಡ್ತಲ್ಲ. ಓಕೆ, ಇದಕ್ಕೆ ಸೋಡಾ ಹಾಕೊಂಬಿಡ್ರಿ. ಹಿಂಗೆ ಇದನ್ನು ಹಾಕೊಂಡ್ಬಿಟ್ಟು ಇದಕ್ಕನ ಮತ್ತು ಉಪ್ಪನ್ನು ಹಾಕೋಬೇಕು. ನೋಡ್ರಿ, ಹಿಂಗೆ ಉಪ್ಪು ಹಾಕೊಂಡ್ಬಿಟ್ಟು ವಿನೆಗರ್ ಎಲ್ಲಾರ ಮನ್ಯಾಗೂ ಇರ್ತೈತಲ್ರಿ, ಅದನ್ನು ಇದಕ್ಕೆ ಹಾಕೊಂಬಿಡ್ಬೇಕು. ಇದು ಇರಲಿಲ್ಲ ಅಂದ್ರೆ ಸಿಂಪಲ್ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರು ನಡಿತೈತಿ. ನಿಂಬೆಹಣ್ಣಿನ ರಸ ಇರಲಿಲ್ಲ ಅಂದ್ರೆ ಇದನ್ನು ಹಾಕೋರಿ. ಹಾಕೊಂಬಿಟ್ಟ ಇದನ್ನು ಒಂದು ಹತ್ತು ಮಿನಿಟ ಅಥವಾ ಒಂದು ಹದಿನೈದು ಮಿನಿಟ ನೆನಿಲಕ್ಕ ಬಿಟ್ಬಿಡಬೇಕು. ಬಿಟ್ಟ ಈ ರೀತಿ ವೇಸ್ಟ ಟೂತ್ ಬ್ರಷ್ದಿಂದ ತಿಕ್ಕೊಂಬಿಡ್ಬೇಕ್ರಿ. ನೋಡ್ತಿರ್ಬೋದು ರಿಸಲ್ಟ ತಿಕ್ತಾ ಇದ್ದೀನಲ್ಲ, ನಿಮಗೆ ಕಾಣ್ಸಾಕತ್ತೈತಲ್ರಿ. ನಾವು ನಾರ್ಮಲಾಗಿ ಈ ಸ್ಕ್ರಬ್ಬರ್ದಿಂದ ತಿಕ್ತೀವಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗಲ್ಲ. ಬಟ್ ಈ ರೀತಿ ಈ ಸೋಡಾ, ಉಪ್ಪು, ವಿನೆಗರ್ ಇದೆಲ್ಲ ಹಾಕಿ ತಿಕ್ಕೋದ್ರಿಂದ ಜಿಡ್ಡು ಅನ್ನೋದು ಈಸಿಯಾಗಿ ಬಿಡ್ತೈತ್ರಿ. ನೋಡ್ತಿರ್ಬೋದು, ಇದೇ ರೀತಿ ತಿಕ್ಕೊಳತ್ತೀನಲ್ಲ, ಹಿಂಗೆ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಬೇಕ್ರಿ. ನಾನು ಶೇರ್ ಮಾಡಿರೋ ಪ್ರತಿಯೊಂದು ಟಿಪ್ಸ್ಗಳು ನಿಮ್ಗೆ ಭಾಳ ಲೈಕ್ ಆಗಿರ್ತಾವತ್ತ ಅಂದ್ಕೊಂಡೇನ್ರಿ. ನಮ್ದು ಇನ್ನೊಂದು ಚಾನಲ್ ಐತಲ್ಲ, ರೆಸಿಪಿ ಚಾನಲ, ಅಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇನ್ಸ್ಟಂಟ್ ರೆಸಿಪಿಗಳನ್ನು ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ದಯವಿಟ್ಟು ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಇವಾಗ ವಿಡಿಯೋನ ಎಂಡತನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಷ್ಟು ತಿಕ್ಕಿದ ಮೇಲೆ ಇದನ್ನು ನೀರಿಂದ ವಾಶ್ ಮಾಡಿದ್ರೆ ಮುಗೀತು. Thank you for watching.